ಸರ್, ದರ್ಶನ್ ಸರ್ ಅವ್ರ ಪ್ರಕರಣ ನಮಗೆ ಎಲ್ಲರಿಗೂ ಇವತ್ತೇನು ಇಲ್ಲಿ ಸ್ಟೇಷನ್ ಹತ್ರ ಬಂದಿರೋರಿಗೆ ಅಥವಾ ನೋಡ್ತಾ ಇರೋರಿಗೆ ಮತ್ತೆ ಇವಾಗ ಏನು ರೂಲ್ಸ್ಗಳಿದೆಯಲ್ಲ ಅದನ್ನ ಸರಿಯಾಗಿ ಗೊತ್ತಿರೋರಿಗೆ, ಬುದ್ಧಿವಂತರಿಗೆ ಎಲ್ಲರಿಗೂ ಗೊತ್ತಿರೋದು ತನಿಖೆ ನಡೀತಾ ಇದೆ ಅಂತ. ಇನ್ನು ಒಳಗಡೆ ಯಾರು ಕ್ಯಾಮ್ರಾ ಇಟ್ಟವರೋ ಇಲ್ಲ ಅವ್ರ ಕೊಲೆ ಆಗಿತ್ತು ಯಾರು ಕ್ಯಾಮ್ರಾ ಇಟ್ಟು ವಿಡಿಯೋ ಮಾಡ್ಕೊಂಡವರು ಅದು ನಮಗೆ ಗೊತ್ತಿಲ್ಲ, ನಾವು ನೋಡಿಲ್ಲ ಸರ್. ಆ ವಿಡಿಯೋ ಮಾಡ್ಕೊಂಡು ನೋಡ್ಕೊಂಡಿರೋರು ಅಲ್ಲೇ ಇನ್ನು ಜಡ್ಜು ತೀರ್ಪು ಇನ್ನೇನಕ್ಕೆ ಅಷ್ಟು ಕಾಯ್ತವ್ರೋ ಗೊತ್ತಿಲ್ಲ. ವಿಡಿಯೋ ಸಿಕ್ಕಿದ್ರೆ ಆಗ್ಲೇ ಅದೇನು ತೀರ್ಪು ತಗೋಬೋದಾಗಿತ್ತು. ಇನ್ನು ರೆಕಾರ್ಡ್ಗಳೇನೇನು ಸಿಕ್ಕೈತೋ ಗೊತ್ತಿಲ್ಲ, ಅದೆಲ್ಲ ಸಿಕ್ಕಿದ್ರು ಇಷ್ಟೊಂದು ಪೊಲೀಸ್ನವ್ರಿಗೆ ಕಷ್ಟ ಕೊಡೋ ಅವಶ್ಯಕತೆ ಇರಲಿಲ್ಲ. ಪಾಪ ಇವ್ರು ತಗೊಂಡೋಗಿ ಕೊಟ್ಟಿದ್ರೆ ಅವರೆಲ್ಲ ಹಾಕ್ಬಿಟ್ಟು ಸಬ್ಮಿಟ್ ಮಾಡಿರೋರು. ಪೊಲೀಸ್ನವರು ಪಾಪ ಬೆಳಗ್ಗೆ ಹಗಲು ರಾತ್ರಿ ಅಂದ್ರೆ ತನಿಖೆ ಮಾಡೋದು ಅಥವಾ ಅದಕ್ಕೆ ಏನು ಸಂಬಂಧಪಟ್ಟಂತ ಸಾಕ್ಷಿಗಳನ್ನ ಹುಡ್ಕೋ ಕೆಲಸ ಅವ್ರು ಮಾಡ್ತಾ ಇರ್ಲಿಲ್ಲ. ಪಾಪ ಅವ್ರಿಗೂ ಕೆಲಸ ಈಸಿ ಆಗಿರೋದು. ಇವಾಗೇನು ಜಡ್ಜ್ಗಳು ಮತ್ತೆ ಲಾಯರ್ಗಳು ಪೊಲೀಸ್ನವರು ಎಲ್ಲ ಇವಾಗ ಏನು ಮೀಡಿಯಾದಲ್ಲಿ ಸ್ಟೇಟ್ಮೆಂಟ್ಗಳು ಕೊಡ್ತಾವ್ರಲ್ಲ, ಅವರ ಸಾಕ್ಷಿನ ಸ್ಟೇಷನ್ಗೆ ಆದ್ರೂ ತಂದ್ಕೊಡ್ಬೇಕು. ನಮಗೆ ಗೊತ್ತಿರೋ ಪ್ರಕಾರ ಇವಾಗ ತನಿಖೆ ನಡೀತಾ ಇದೆ, ಅದಷ್ಟೇ ಸರ್ ಗೊತ್ತಿರೋದು.
ಮುಂದೆ ಮುಂದೆ ಏನಾಗುತ್ತೆ ಅಂತ ಅನಿಸ್ತಿದೆ ಸರ್ ನಿಮಗೆ?
ಸರ್ ಗೊತ್ತಿಲ್ಲ ಸರ್. ಯಾಕಂದ್ರೆ ಇವಾಗ ಒಂದು ಭಗವಂತನ ಕಣ್ಣಿಗೆ ಯಾರು ಮಣ್ಣೆರ್ಚಕ್ಕಾಗಲ್ಲ. ಎಲ್ಲರಿಗೂ ಒಂದು ಇವಾಗ ಏನ್ ಎಲ್ಲಾರು ಕೇಳ್ತಾ ಇದಾರಲ್ವಾ ಸರ್, ರೇಣುಕಾ ಸ್ವಾಮಿ ಅವರು ಹತ್ಯೆ ಆಗಿದೆ, ನ್ಯಾಯ ಸಿಗ್ಬೇಕು. ಜೊತೆಗೆ ಆ ವ್ಯಕ್ತಿ ಬದುಕಿದಾನೋ ಸತ್ತಿದಾನೋ ಅನ್ನೋದಕ್ಕಿಂತ ಹೆಚ್ಚಾಗಿ ಮಾಡಿರೋ ತಪ್ಪಿಗೆ ಪಶ್ಚಾತ್ತಾಪ ಅನ್ನೋದಿರುತ್ತೆ ಸರ್. ಇವಾಗ ತಪ್ಪು ಮಾಡ್ಬಿಟ್ಟು ಅವ್ನು ಸತ್ತೋಗ್ಬಿಟ್ಟವನೆ, ಮಾಡದೇ ಇರೋ ತಪ್ಪಿಗೆ ಇಲ್ಲಿ ಎಷ್ಟೋ ಜನ ಒಳಗಡೆ ಶಿಕ್ಷೆ ಅನುಭವಿಸ್ತಾರಲ್ಲ ಸರ್, ಅದಕ್ಕೆ ಅದನ್ನ ಯಾರು ಕೇಳ್ತಾರೆ? ಅವ್ರಿಗೂ ಒಂದು ಫ್ಯಾಮಿಲಿ ಇದೆ, ಅವ್ರಿಗೂ ಪ್ರೀತಿಸುವಂತ ಬಳಗ ಇದೆ. ರೇಣುಕಾ ಸ್ವಾಮಿಗೆ ಮಾತ್ರನ ಫ್ಯಾಮಿಲಿ ಇರೋದು? ಒಳಗಡೆ ತಪ್ಪು ಮಾಡಿದಾರೋ ಮಾಡಿಲ್ವೋ, 18-19 ಜನ ಒಳಗಡೆ ಇದಾರಲ್ಲ, ಅವ್ರಿಗೆ ಫ್ಯಾಮಿಲಿ ಇಲ್ವಾ? ಅವನು ಯಾವ್ದೋ ಒಂದು ಹೆಣ್ಮಕ್ಳಿಗೆ ಮೆಸೇಜ್ ಮಾಡಿದ್ನಲ್ಲ, ಆ ಹೆಣ್ಮಕ್ಳಿಗೆ ಒಂದು ಫ್ಯಾಮಿಲಿ ಇಲ್ವಾ? ಎಲ್ಲಾದ್ರ ಬಗ್ಗೆನೇ ಯೋಚನೆ ಮಾಡ್ಬೇಕಲ್ವಾ ಸರ್? ಎಲ್ಲಾರ ಫ್ಯಾಮಿಲಿ ಬಗ್ಗೆನೇ ಯೋಚನೆ ಮಾಡ್ಬೇಕು. ಅಮಾಯಕ ಸತ್ತ ಅಂತ ಎಷ್ಟು ಹೇಳ್ತಾ ಇದ್ದೀರ, ಅಮಾಯಕ ಮಾಡಿರೋ ತಪ್ಪು ತಪ್ಪೇ ಅಲ್ವಾ? ಸತ್ತೊಂದ್ ಸತ್ತ ಇವತ್ತು ತಪ್ಪು ಮಾಡಿರೋರ್ಗೆ ಓಕೆ ಶಿಕ್ಷೆ ಆಗ್ಲಿ, ತಪ್ಪು ಮಾಡಿಲ್ದಿರೋರು ಅದ್ರ ಬಗ್ಗೆ ಗೊತ್ತಿಲ್ಲದೆ ಇರೋರು ಸಮೇತ ಇವತ್ತು ನಮ್ಗಳಿಗೆ ಅದ್ರ ಬಗ್ಗೆನೇ ಗೊತ್ತಿಲ್ಲ, ಇವತ್ತು ನಾವು ನೋವು ಅನುಭವಿಸ್ತಾ ಇದೀವಲ್ಲ ಸರ್. ತಪ್ಪು ಮಾಡಿದ್ರೆ ಮಾತ್ರ ನೋವು ಅನುಭವಿಸ್ಬೇಕು ಅನ್ನೋದಿಲ್ಲ ಸರ್.
ಅಂದ್ರೆ ಹೊರಗಡೆ ಜನ ಮಾತಾಡ್ತಕ್ಕಂಥದ್ದು ಏನು ಅಂದ್ರೆ, ಅದನ್ನ ಆ ರೀತಿ ತಪ್ಪು ಮಾಡಿದ್ರೆ ಅವನು ಪೊಲೀಸ್ ಸ್ಟೇಷನ್ಗೆ ಒಪ್ಪಿಸ್ಬೋದಾಗಿತ್ತಲ್ವಾ, ಇವರೇ ಯಾಕೆ ಆ ರೀತಿ ಈ ರೀತಿ ನಿರ್ಧಾರವನ್ನು ತೆಗೆದುಕೊಂಡ್ರು ಅನ್ನೋದನ್ನ ಕೇಳ್ತಾರೆ ಕೆಲವು ಜನ.
ಸರ್, ಈ ರೀತಿ ನಿರ್ಧಾರ ತಗೊಂಡ್ರು ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಅದರಲ್ಲಿ ಯಾವ ರೀತಿ ನಿರ್ಧಾರಗಳು ಯಾರು ತಗೊಂಡಿದ್ದಾರೆ, ಯಾರಿಂದ ಈ ತಪ್ಪಾಗಿದೆ. ಇವಾಗ ಬುದ್ಧಿ ಮಾತು ಹೇಳಿರೋರೇ ಒಡೆದು ಸಾಯಿಸಿದ್ದಾರೆ ಅಂತ ಒಂದ್ ಕಡೆ ಬುದ್ಧಿ ಮಾತು ಹೇಳಿದ್ದಾರೆ, ಒಂದ್ ಕಡೆ ಒಡೆದು ಸಾಯಿಸಿದ್ದಾರೆ, ಒಂದ್ ಕಡೆ ಮರ್ಮಾಂಗಕ್ಕೆ ಓದಿದ್ದಾರೆ, ಕರೆಂಟ್ ಶಾಕ್ ಕೊಟ್ಟಿದ್ದಾರೆ. ಅಲ್ಲಿ ಯಾವ ಮೀಡಿಯಾದವ್ರ ಕ್ಯಾಮ್ರಾ ಇಟ್ಟಿದ್ರೆ ಹೇಳ್ಬಿಡಿ ಸ್ವಾಮಿ ಫಸ್ಟ್. ಯಾವ ಮೀಡಿಯಾದವ್ರ ಕ್ಯಾಮ್ರಾ ಪ್ರತಿ ಕಡೆ ಇದೆ? ಸಿಗದೇ ಇರೋ ಪ್ರೂಫ್ ಇಟ್ಕೊಂಡು ಇಷ್ಟೊಂದೆಲ್ಲ ಮಾತಾಡ್ತಿರೋದು. ನೇಹ ಹತ್ಯೆ ಆದಾಗ ವಿಡಿಯೋನೇ ಸಿಕ್ಕಿತ್ತು, ರೋಡಲ್ಲಿ ಮಲಗಿಸ್ಕೊಂಡು ಚುಚ್ಚಿದ್ದ, ಏನಾಗಿದೆ? ನ್ಯಾಯ ಸಿಕ್ತಾ ಫ್ಯಾಮಿಲಿಗೆ? ಇನ್ನ ಅವ್ರ ತಂದೆ ವಿಚಾರ ಕೇಳಬೇಕು ಅಂದ್ರೆ, ಸ್ವಾಮಿ ನಿನ್ನ ಪಾದಕ್ಕೆ ನಮಸ್ಕಾರ ಅಂತ ತಂದೆ, ನೀನ್ ಯಾವ ವ್ಯಕ್ತಿ ನಿಮ್ಮ ನೇಹ ಹತ್ಯೆ ಆದಾಗ ದರ್ಶನ್ ಸರ್ ಟ್ವೀಟ್ ಮಾಡಿದ್ರು, ಜೊತೆಗೆ ಅದಕ್ಕೆ ಫಸ್ಟು ನ್ಯಾಯ ಸಿಗ್ಬೇಕು ಅಂತ ಹೇಳಿದ್ರು. ಅಂಥದ್ರಲ್ಲಿ ಇವತ್ತು ಆ ವ್ಯಕ್ತಿಗೆ ಗಲ್ಲು ಶಿಕ್ಷೆ ಆಗ್ಬೇಕು ಅಂತ ಏನೋ ಸ್ಟ್ರೈಕ್ ಮಾಡ್ತಾ ಇದ್ದೀರಾ, ಒಳ್ಳೇದಾಗ್ಲಿ. ಒಂದೊಂದು ನೆನ್ಪಿಟ್ಕೊಳ್ಳಿ, 500,000ಕ್ಕೆ ಆಸೆ ಬಿದ್ದು ಯಾರು ಎಷ್ಟೇ ಸಲ ನಮ್ಮ ಬಾಸ್ನ ತುಳಿಯಕ್ಕೆ ಪ್ರಯತ್ನ ಪಟ್ರು ಅವ್ರ ಮೇಲೆ ಯಾರ ಶಾಪನ್ನು ತಟ್ಟಲ್ಲ. ಯಾಕಂದ್ರೆ ನೂರಾರು ಜನ ಅಲ್ಲ, ಕೋಟ್ಯಾಂತರ ಜನ ಅಭಿಮಾನಿಗಳ ಆಶೀರ್ವಾದ ಇದೆ.